ಐಸ್ ಕ್ರೀಮ್ ಸೇಲ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ. ಗೌರ್ಮೆಂಟ್ ಅವ್ರ ಬಸ್ ನ ಬರೀ ಹೆಣ್ಮಕ್ಳು ಫ್ರೀ ಅಲ್ವಾ, ನಾವು ಗಂಡ್ ಮಕ್ಳಿಗೆ ಎಲ್ಲಾರ್ಗು ಫ್ರೀ ಐಸ್ ಕ್ರೀಮ್ ಕೊಡ್ತಾ ಇದೀವಿ. ಗುರು, ನಾನಿವತ್ತು ಫ್ರೀ ಐಸ್ ಕ್ರೀಮ್ ನ ಕೊಡ್ತೀನಿ. ಯಾರು ಎಷ್ಟ್ ಬೇಕಾದ್ರೂ ಐಸ್ ಕ್ರೀಮ್ ನ ತಿನ್ಬೋದು. ಫ್ರೀ ಐಸ್ ಕ್ರೀಮ್ ನ ಕೊಡಕ್ಕೆ ಸ್ಪೆಷಲ್ ಜಾಗ ಕರ್ಕೊ ಹೋಗ್ತೀನಿ. ಮಚ್ಚ, ಹೆಂಗೈತೆ ಗಾಡಿ?
ಗಾಡಿನೂ ಸೂಪರ್, ನಿನ್ ಬಾಡಿನೂ ಸೂಪರ್.
ಹೋಣ.
ಆಕ್ಸಿಡೆಂಟ್ ಆಗೋಗಿದೆ.
ಹಿಡ್ದೀನಿ ಹಿಡ್ದೀನಿ. ಹೌದಾ? ಲೇ, ಇದು ಯಾವ್ದ ಗಾಡಿ ಲೇ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಬರ್ಲಿ ಬರ್ಲಿ ಬರ್ಲಿ, free ice cream, ice cream, ice cream, free ice cream. ಯಾರು ಗೊತ್ತಿಲ್ವಲ್ಲ? ಗೌತಮ್ ಕರಿಯ ಮಚ್ಚ.
Ice cream, free ice cream.
ಬನ್ನಿ ಬನ್ನಿ ಬನ್ನಿ, ಫ್ರೀ ಐಸ್ ಕ್ರೀಮ್ ಕೊಡ್ತೀವಿ ಬನ್ನಿ. ಬದಾರ್ ನೋಡಿ, ಇಬ್ರು ಕಸ್ಟಮರ್ನ ಹುಡುಕಿದೀವಿ ಅಲ್ಲೇ ನಾವು. ಎಲ್ರನ್ನೂ ಕರ್ಕೊಬರಾಗಿ ನಿಮ್ ಫ್ರೆಂಡ್ಸ್ ಮನೆ ಒಳಗೆ ಅವ್ರ ಯಾರಿಗೂ ಗೊತ್ತಿಲ್ಲ ಫ್ರೀ ಐಸ್ ಕ್ರೀಮ್ ಬಂದಿರೋದು.
ಕರ್ಕೊ ಬನ್ನಿ.
ಕರ್ದಿ ಕರ್ದಿ ಕೊಡೋಣ. ಇರ್ರ ಇರ್ರ, ಕೊಡ್ತೀವಿ ಇರ್ರ. ಲೈನಲ್ಲಿ ನಿಂತ್ಕೊಳ್ಳಿ, ಲೈನಲ್ಲಿ. ಎಲ್ಲ ಕಸ್ಟಮರ್ಸ್ ನೆಲ್ಲ ಕರ್ಸಿದೀವಿ ನೋಡಿ ಆಲ್ರೆಡಿ. ಗೌತಮ್ ನೋಡು, ಆಲ್ರೆಡಿ ಲೈನ್ ಆಗೋಯ್ತು.
ಬಾಯ್ಸ್ ಇದಾರೆ ಇಲ್ಲ, ಇವನೆಲ್ಲ ವಿಡಿಯೋ ಮ್ಯಾನ್, ಕ್ಯಾಮರಾ ಮ್ಯಾನ್ ಕಾಣಿಸ್ತಾ
ಅಲ್ಲ ಅವ್ನ್ ನೋಡು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಪಾರ್ಕಿಂಗ್ ಮಾಡ್ದ ನೀವು ಗಾಡಿನ. ತಳ್ಳು ತಳ್ಳು ಐಸಾ. ಎಲ್ರು ಐಸ್ ಕ್ರೀಮ್ ತಿನ್ನಕ್ ರೆಡಿ ಇದೀರಾ? ಗೌತಮ್ ರೆಡಿ ಎಲ್ಲ, ಇದು ಕಸ್ಟಮರ್ಸ್ ಎಲ್ಲ ರೆಡಿ ಇದಾರೆ. ನಾವ್ ಇವಾಗ ಐಸ್ ಕ್ರೀಮ್ ಸೇಲ್ ಮಾಡ.
ಸೂಪರ್.
ಗಿರೀಶ್, ಏನು ಎಷ್ಟನೇ ಕ್ಲಾಸ್ ನೀನು?
4.
4.
ನೀನ್ ಎಷ್ಟನೇ ಕ್ಲಾಸ್? ನೀನ್ ಎಷ್ಟನೇ ಕ್ಲಾಸ್ ಹೇಳಿ? 10.
ಇದು ಚಿಕ್ಕ ಹುಡುಗನ ಬಿಟ್ರೆ ಎರಡು ಮಕ್ಕಳಿಗೆ ತಂದೆ ಆಗ್ಬಿಡ್ತಾನೆ.
ತಗೊಳ್ಳಿ ತಗೊಳ್ಳಿ, ತಗೊಳ ತಗೊಳ ತಗೋ. ಎಲ್ರಿಗೂ ಕೊಡ್ತಾ ಇದೀವಿ. ಇರೋ ಇರೋ, ಕೊಡ್ತೀವಿ, ಇರೋ ಕೊಡ್ತೀವಿ. ನೀನ್ ಎಷ್ಟನೇ ಕ್ಲಾಸು?
1.
ಒಂದನೇ ಕ್ಲಾಸು. ಒಂದನೇ ಕ್ಲಾಸ್ ಇಷ್ಟು ಉದ್ದ ಆಗ್ಬಿಟ್ಟವನಲ್ಲ ಇವನು.
ಎಂತದು ಇಲ್ಲ.
ನೀನು ಕೊಡು. ಸುದೀಪ್ ಸರ್ ಫ್ಯಾನ್ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು, ಹೆಬ್ಬುಲಿ ನೋಡು, ಇಲ್ಲಿ ಇಲ್ಲಿ ಈ ಕಡೆ
<laughs>
ಡೈಲಾಗ್ ಹೇಳು ಯಾವ್ದಾದ್ರು.
ಅಕ್ಕೆನ ಹಿಡಿಯೋದಾಗಲ್ಲ, ಬೀಸಗಾನ ಹಿಡಿಯೋದಾಗಲ್ಲ, ಈ ಕಿಚ್ಚ ಬಾಸ್ ಹುಡುಗರು ಹುಡ್ಕೋದಾಗಲ್ಲ.
ಎಲ್ಲ ಮನೆಯವ್ರಿಗೋಗಿ ಕರ್ಕೊಬರೋಗ ಪವನ್, ಎಲ್ಲಾನು ಕರ್ಕೊಬರೋಣ.
ಎಲ್ಲ ಬಂದ್ಬಿಟ್ಟವ್ರೆ.
ಅಕ್ಕ ಲೈನ್ ಅಲ್ಲಿ ಬಂದ್ಬಿಡಿ, ಹಂಗೆ ಎಲ್ಲ ಒಟ್ಟಿಗೆ ಆಗ್ಬಿಡ್ತೀವಿ. ಒಬ್ಬೊಬ್ರೆ ಬನ್ನಿ.
Ice cream, ice cream.
ಬಾರೋಣ ಬಾರೋಣ, ಐಸ್ ಕ್ರೀಮ್ ಇಸ್ಕೊಳ್ಳು ಬರೋಣ. ಕ್ಯಾಮ್ರಾಮನ್ ಆಮೇಲೆ ಕೊಡ್ತೀವಿ, ಸುಮ್ನಿರೋ.
ನಾನು ಬಡವ, ನೊಂದಿದ್ದೇನೆ.
ಹೆಂಗಾಯ್ತು ಐಸ್ ಕ್ರೀಮ್? ಹೆಂಗಾಯ್ತು?
ಚೆನ್ನಾಗೈತೆ.
ಎಲ್ಲ ನೀನ್ ತಿಂದೇನಾ?
ತಿಂದೆ.
ಇನ್ನೊಂದ್ ಬೇಕಾ? ಇನ್ನೊಂದ್ ಕೊಡ ಮಚ್ಚ. ಇಲ್ಲ ತಿಂದ್ಬಿಟ್ರು ಕಣ ಆಲೆ ಇಬ್ರು.
ಚೆನ್ನಾಗೈತಾ?
ಚೆನ್ನಾಗೈತೆ.
ಚೆನ್ನಾಗೈತಾ ಟೇಸ್ಟು? ಇಷ್ಟ ಆಯ್ತಾ? ಇಷ್ಟ ಆಯ್ತಾ ಅಕ್ಕ? ಚೆನ್ನಾಗೈತಾ?
ಕ್ಯಾಮ್ರಾಮನ್.
ಪುಣ್ಯಾತ್ಮ ಪುಣ್ಯಾತ್ಮ.
ಅಣ್ಣ ಬನ್ನಿ, ನೀವು ಎಲ್ಲ ಬನ್ನಿ ಅಕ್ಕ, ಈಸ್ಕೊಳ್ಳಿ ಬನ್ನಿ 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 ಅಕ್ಕ. ಹಾ ಕೊಡ್ತೀವಿ ಕೊಡ್ತೀವಿ, ಅವ್ರು ಕೊಡೋ ಗೌತಮ್ ಅದನ್ನೇ ಹೇಳಿ ಹೋಗಿ.
కరెంట్ వైర్ సన్నగా ఉంటుంది, దాన్ని ముడితే కరెంట్ సాకే.
ಅಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಆಂಧ್ರದವರ, ನಮ್ಗೆ ಅದಕ್ಕೆ ಅರ್ಥ ಆಗಲ್ಲ. ಕನ್ನಡ ಕನ್ನಡ ಡೈಲಾಗ್ ಹೇಳಿ.
ಸುನಾಮಿ ಸುಂಟ್ರಿಗಳು ಯಾವಾಗ ಒಂದ್ಸಲ ಬರುತ್ತೆ, ಬಂದ್ಮೇಲೆ ಹೋದ್ಮೇಲೆ ಅವ ಇರುತ್ತೆ, ಬಂದ್ಮೇಲೆ ಅವ ಹೋಗುತ್ತೆ.
ಅಷ್ಟೇ.
ಬನ್ನಿ ಬನ್ನಿ ಅಕ್ಕ, ಬನ್ನಿ ಮೇಡಮ್, ಬನ್ನಿ ಸರ್, ನೋಡಿ ಫ್ರೀ ಐಸ್ ಕ್ರೀಮ್, ಬನ್ನಿ ಸರ್.
ಬನ್ನಿ ಸರ್, ಬನ್ನಿ ಮೇಡಮ್.
ಏನ್ ಬೇಡ, ನಾವು ಸಬ್ಸ್ಕ್ರೈಬ್ ಮಾಡಿದ್ರು ಪರವಾಗಿಲ್ಲ, ಖುಷಿಯಿಂದ ಈಸ್ಕೋತಾರಲ್ಲ ಸಾಕು.
ಐದ್ ತಿಂದೆ ಅಂತವನೇ ವಿಕಾಸ್ ಅವನು.
ಹೌದಾ? ತೋರ್ಸು ತೋರ್ಸು.
ನಮಸ್ತೆ ಸರ್.
ಡೈಲಾಗ್ ಇನ್ನೊಂದ್ಸಲ ಹೇಳಿದ್ರು ಇನ್ನೊಂದು ಬರೋಣ ಆಯ್ತು, ತಿನ್ನುವೆ ಬರೋಣ, ಕೊಡ್ತೀವಿ ಬರೋಣ. ಡೈಲಾಗ್ ಏನ್ ಬೇಡ, ಬರೋಣ ಆಯ್ತು, ಐಸ್ ಕ್ರೀಮ್ ತಿನ್ನುವೆ ಬರೋಣ ಆಯ್ತು. ಶೇಖರ್ ಕೊಡ್ರು. ಶೇಖರ್ ಏನಾಯ್ತು?
ಚೂರು ಅಂಡ್ದಪ್ಪ, ಅದಕ್ಕೆ ಅಂಡ್ರವಿ ಅಂತ ಅಡ್ಡ ಹೆಸರು ಮಡಗಿವಿ. ಹೆವಿ ಕಾಮಿಡಿ ಮಾಡ್ತಾರೆ, ಕಾಮಿಡಿ ಕಿಲಾಡಿ ನನ್ ಮಗ.
ಎಷ್ಟ್ ಹೆಂಗೈತೆ ನೋಡಿ, ಬಿಸ್ಲು ಅಂದ್ಬಿಟ್ಟು ಖುಷಿಗೆ ನಿಮ್ಗೆ ಹಂಚ್ಬಿಟ್ಟು ಹೋಗೋಣ ಅಂತ ಕೊಡ್ತಿರೋದು. ಖುಷಿ ಆಯ್ತಾ ನಿಮ್ಗೆ?
ತುಂಬಾ thanks ಅಣ್ಣ ಕೊಡೋದಕ್ಕೆ.
ಖುಷಿ ಆಯ್ತಾ?
ಖುಷಿ ಆಯ್ತು.
ಆಯ್ತು ಆಯ್ತು ಬಿಡು, ಮತ್ತೆ ಮತ್ತೆ ಬರ್ತೀವಿ.
ಮತ್ತೆ ಬನ್ನಿ.
ನೆಕ್ಸ್ಟ್ ಏನ್ ಬೇಕು ನಿಮ್ಗೆ?
ಸರಿ ಬಿಡು,
ಬಾಯ್ ಮಾಡ್ಬಿಡ್ರು, ಬಾಯ್ ಬಾಯ್. ಇವಾಗ ಸೆಕೆಂಡ್ ಲೊಕೇಶನ್ ಅಲ್ಲಿ ಫ್ರೀ ಐಸ್ ಕ್ರೀಮ್ ಕೊಡಕ್ ಸ್ಟಾರ್ಟ್ ಮಾಡ್ತಿದೀವಿ.
ಚುಕ್ಕಿತಾರೆ ನಾಚುವಂತೆ ಒಮ್ಮೆ ನೀನಗು.
ನೋಡಿ ಅಣ್ಣ, ಎಲ್ರು ಬಸ್ನ ಫ್ರೀಯಾಗೆ ನೋಡಿ, ಗೌರ್ಮೆಂಟ್ ಅವ್ರ ಬಸ್ನ ಬರೀ ಹೆಣ್ಮಕ್ಳು ಫ್ರೀ ಅಲ್ವಾ, ಅದಕ್ಕೆ ನಾವು ಗಂಡ್ ಮಕ್ಳಿಗೆ ಎಲ್ಲಾರ್ಗು ಫ್ರೀ ಐಸ್ ಕ್ರೀಮ್ ಕೊಡ್ತಾ ಇದೀವಿ.
ಒಪ್ತೆ ಕಡೆ ಒಪ್ತೆ.
ಏನ್ ಅನ್ಸ್ತಾ ಐತಿ ಇದ್ರ ಬಗ್ಗೆ ನಿಮ್ಗೆ?
ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗೈತಾ? ಹೋದ್ಸಲ ಪಾನಿಪುರಿ ಕೊಟ್ಟಾಗ ಯಾರು ಇದ್ರಾ? ಎಲ್ಲ ಇದ್ರಾ? ಯಾರ್ಯಾರು ಇದ್ರಿ ಪಾನಿಪುರಿ ಕೊಟ್ಟಾಗ? ಇದ್ವಾ? ಎಲ್ಲಿ ಹೋದ್ಸಲ ಅಷ್ಟೊಂದ್ ಜನ ಇದ್ರಿ, ಕಡಿಮೆ ಆಗ್ಬಿಟ್ಟಿದಿರಲ್ಲ. ಫೋನ್ ಮಾಡಿ ಎಲ್ರಿಗೂ ಫೋನ್ ಮಾಡ್ಬಿಟ್ಟು ಕರೀರಿ, ಐಸ್ ಕ್ರೀಮ್ ಕೊಡ್ತಾರ ಫ್ರೀಯಾಗಿ ಬನ್ನಿ ಅಂತ. ಬನ್ನಿ. ಚೆನ್ನಾಗೈತಾ? ಹೋಗಲ್ಲ ತಗೋಗಲ್ಲ. ಕೆಲ್ಸದ ಕಾಲ್ ಬಂದೈತೆ, ಇಂಗ್ಲೀಷಲ್ಲಿ ಮಾತಾಡ್ತಾವನೆ ಏನೋ. ಇಲ್ಲಿ ಐಸ್ ಕ್ರೀಮ್ ಕೊಡ್ತಾ ಇದೀವಿ, ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಅಲ್ಲಿ ಮಾತಾಡ್ಲಾ ಅಂದ್ರೆ ಅಲ್ಲಿ ಕೆಲ್ಸದ ಕಾಲಲ್ಲಿ ಮಾತಾಡ್ತಾವ್ ನೋಡಿ.
ತರ ಯೂಟ್ಯೂಬರ್ ಅಲ್ಲಪ್ಪ ನಾವು, ಹೊತ್ತಾಗೆಲ್ಲ ಎತ್ತಬೇಕು ಮಾಡ್ಬೇಕು.
ನಾನ್ ದುಡುಕ್ಬಾರ್ದಾಗಿತ್ತು, ನಾನ್ ದುಡುಕಬಾರ್ದಾಗಿತ್ತು.
ಚೆನ್ನಾಗೈತಾ? ಚೆನ್ನಾಗೈತಾ? ಟೇಸ್ಟ್ ಚೆನ್ನಾಗೈತಾ? ಇನ್ನೊಂದೊಂದ್ ಬೇಕು ಅಂದ್ರೆ ಇಸ್ಕೊಳ್ಳಿ, ಅವರೆಲ್ಲ ಇಸ್ಕೊಂಡ್ಮೇಲೆ. ತಿಂದ ಐಸ್ ಕ್ರೀಮು ಗೂಗ್ಲಿ ಕಣ.
ಗಂಡಸರೇ ಕೇಳಿ ಗೂಗ್ಲಿ, ಹೆಂಗಸರು ಕೇಳಿ ಗೂಗ್ಲಿ ಎಲ್ಲಾರು.
ಐಸ್ ಕ್ರೀಮ್ ಹೆಂಗೈತಣ್ಣ?
ಚೆನ್ನಾಗೈತೆ ಸರ್.
ಚೆನ್ನಾಗೈತಾ ಅಣ್ಣ? ಐಸ್ ಕ್ರೀಮ್ ಏನಂತ ಅಂದ್ರೆ ಇದು ಒಂದು ಜೆಮ್ಸ್ ಫುಡ್, ಜಾಸ್ತಿ ತಿನ್ನಕ್ ಹೋಗ್ಬಾರ್ದು. ಈ ಜೆಮ್ಸ್ ಫುಡ್ ತಿಂದು ಹೊಟ್ಟೆ ಹಾಳಾಗಿ ಗ್ಯಾಸ್ಟ್ರಿಕ್ ಆದ್ರೆ, ಇಲ್ಲ ಹೊಟ್ಟೆಲಿ ಏನಾದ್ರು ಸಮಸ್ಯೆ ಆದ್ರೆ ನಿಮ್ಗೆ ಒಂದ್ ಸೊಲ್ಯೂಷನ್ ಕೊಡ್ತೀನಿ. ಗ್ಯಾಸ್ಟ್ರಿಕ್ ಆಯ್ತಾ ನಿಮ್ಗೆ? ಇರಿ ಗೌತಮ್ ಕೊಡ ಇಲ್ಲಿ.
ಇದು Amruthnoni Gastrine ಅಂತ.
ಅಸಿಡಿಟಿ, ಗ್ಯಾಸ್ಟ್ರಿಕ್, ಎದೆ ಉರಿ, ಹೊಟ್ಟೆಲಿ ಏನೇ ಸಮಸ್ಯೆ ಇದ್ರು ಸರಿ ಹೋಗುತ್ತೆ. ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಐಸ್ ಕ್ರೀಮ್ ತಿನ್ನಿ ಎಷ್ಟ್ ಬೇಕಷ್ಟು. ಇದನ್ನು ಕೂಡ ತಗೊಳ್ಳಿ, ಯೂಸ್ ಮಾಡಿ ಆಯ್ತಾ? ಕೊಡ್ತೀನಿ ನಿಮ್ಗೆ. ಅಮೃತ್ ನೋನಿ ಬಂದು ಶಿವಮೊಗ್ಗದಲ್ಲಿ ತಯಾರಾಗುವಂತ ಕರ್ನಾಟಕದ ಪ್ರಾಡಕ್ಟ್. ನಾನು ಇಷ್ಟೆಲ್ಲ ಆಳುಮೂಳು ತಿಂದ್ರು ಹೆಲ್ತಿ ಆಗಿದ್ದೀನಿ ಅಂದ್ರೆ ಅಮೃತ್ ನೋನಿ ತಗೊಳ್ಳೋದ್ರಿಂದ ನೀವು ಕೂಡ ಟ್ರೈ ಮಾಡಿ, ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಆಯ್ತಾ ಅಣ್ಣ? ಎಲ್ಲರೂ ಆರಾಮಾಗಿ ಐಸ್ ಕ್ರೀಮ್ ತಿನ್ನಿ, ಐಸ್ ಕ್ರೀಮ್ ತಿನ್ನಿ. ಅದಾದ್ಮೇಲೆ ಆರೋಗ್ಯವಾಗಿರ್ಬೇಕು ಅಂದ್ರೆ ಅಮೃತ್ ನೋನಿ ಕೂಡ ಯೂಸ್ ಮಾಡಿ ಎಲ್ರು. ಒಂದೇ ಸಾಕಾ? ಒಂದೇ ತಿನ್ನಿ ಸಾಕ್ ನೀವು, ವಯಸ್ಸಾಗ್ಬಿಡದೆ.
ನನ್ನ ವಯಸ್ಸಿಗೆ ಬಂದಾಗ ನೀನು ಅದೇನ್ ಕಿಸಿತೆ ಕಿಸಿಲ್ಲ ನೋಡ್ತೀನಿ.
ವಯಸ್ಸಲ್ಲಿ ಎಷ್ಟು ತಿನ್ನೂರಿ? ಎರಡು ತಿನ್ನೂರಾ?
ಇದಿದೆ, ಚೆನ್ನಾಗಿದೆ, ಚೆನ್ನಾಗಿದೆ, ಐಸ್ ಕ್ರೀಮ್ ಚೆನ್ನಾಗಿದೆ. ಎಲ್ಲರೂ ನಮ್ಮವರೇ. ಸಾರಿ.
ಇನ್ನು ಎಲ್ಲ ಫುಲ್ ಖಾಲಿ ಮಾಡ್ಬೇಕು, ಹೆವಿ ಟಾಸ್ಕ್ ಆಯ್ತು ನಮ್ಗೆ. ಅಣ್ಣ ಐಸ್ ಕ್ರೀಮ್ ಕೊಡ್ತೀವಿ ಬನ್ನಿ ಫ್ರೀಯಾಗೆ, ಬೇಡವಾ? ಯಾವ ಫ್ಲೇವರ್ ಬೇಕು ಕೇಳಿ ಅಣ್ಣ. ಪಿಂಕ್ ಬೇಕಾ ವೈಟ್ ಬೇಕಾ ಕೇಳ್ಬಿಟ್ಟು ಕೊಡು.
ವೈಟ್ ಬೇಕಾ ಪಿಂಕ್ ಬೇಕಾ ಕೇಳಿ.
ನಿಮ್ಗೆ ಯಾರು ಇಷ್ಟ? ಯಾರು ಹೀರೋಗಳಲ್ಲಿ ಯಾರು ಇಷ್ಟ?
ನನ್ಗ ನಾನು ಸುದೀಪ್ ಅಂದ್ರೆ ಇಷ್ಟ.
ಒಂದ್ ಡೈಲಾಗ್ ಹೊಡೀರಿ ಒಂದ್ ಯಾವ್ದಾರು.
ನಮ್ಗೆ ಗೊತ್ತಿರೋ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಷ್ಟೋ ತಿಂತಾನೆ ಇವನು. ಹುಲಿ ಕೊಟ್ಟು ಕೊಟ್ಟೆ ಸಾಕಾಯ್ತು ಕಣೋ ನಮ್ಗೆ. ಎಷ್ಟೋ ತಿಂತೀಯ ಯಶವಂತ್ ನೀನು.
ಏನೇ ಹೇಳಿ ಅಧ್ಯಕ್ಷರೇ, ಈ ಚೀಪ್ ಅದ್ರಲ್ಲಿರೋ ಮಜಾ ಬೇರೆ ಯಾವ್ದ್ರಲ್ಲೂ ಇಲ್ಲ.
ಎಷ್ಟ್ ತಿಂದ್ರು? ಮೂರ್ ಬಿರಿಯಾನಿ ತಿಂತೀರಾ? ಹೆಂಗೆ? ಏನ್ ಕೆಲಸ ಮಾಡೋದು ನೀವು? ಗಾರೆ ಕೆಲಸ ಮಾಡೋದು. ಅದಕ್ಕೆ ಮೂರ್ ಬಿರಿಯಾನಿ ತಿಂತೀರಾ? ಆರಾಮಾಗಿ ಕಾರಲ್ಲಿ ಗೀರಲ್ಲಿ ಓಡಾಡ್ಕೊಂಡು ಅವ್ರ ಕೈಲಿ ಒಂದ್ ಬಿರಿಯಾನಿನೂ ತಿನ್ನಕ್ಕಾಗಲ್ಲ. ಏನು ಮಾಡಲ್ಲ ಕಣ್ ತಗೋ. ನಾನ್ ಕೊಟ್ರೆ ಈಸ್ಕೊಳ್ಳಿಲ್ಲ ಕಣ ಮಗ, ಎದ್ರಕೊಬಿಡ್ತು. ನನ್ ನೋಡಿ ಎಷ್ಟು ಎದ್ರಕೋತಾವಳು, ಅಷ್ಟೊಂದ್ ಖರಾಬ್ ಆಗಿದ್ದೀರ ನಾನು.
ನೀ ಅಂತದ್ರಲ್ಲಿ
ನಾಯಿ ತಿಂದಂಗ್ ತಿಂತೀಯಲ್ಲೋ, ಅಷ್ಟೊಂದ್ ಕೊಡಕ್ ಕರ್ಕೊ ಬಂದಿದ್ದೀನಿ.
ಮಚ್ಚ ನಂದ್ ಎರಡನೇದು. ನಂದ್ ಎರಡನೇದು ಯಶವಂತ್ ಅವನಲ್ಲ ನೋಡಲ್ಲ.
ಅಯ್ಯೋ,
ಅಮ್ಮ ಲಾಲು ಬೇಕು.
ಎಷ್ಟೋ ತಿಂತವನವನು.
ವಿರಾಟ್ ಕೊಹ್ಲಿ ಆಡೋದ್ ಬ್ಯಾಟ್ ಇದು.
ನನಗೊಂದ್ ಕೊಡ.
ವಿರಾಟ್ ಕೊಹ್ಲಿ ಕ್ರಿಕೆಟ್
ತಗೊಳಪ್ಪ.
ಇದೇನು ಇಷ್ಟು ಚಿಕ್ಕ?
ಮಚ್ಚ, ಇವಾಗ ಒಂದ್ ಟ್ವಿಸ್ಟ್ ಕೊಡೋಣ ಅವ್ರಿಗೆ. ನೀವು ನಿಮ್ಗೆ ನಾವ್ ಐಸ್ ಕ್ರೀಮ್ ಕೊಟ್ಟ ನೀವು ನಮ್ಗೆ ಬ್ಯಾಟ್ ಕೊಡ್ಬೇಕೀಗ. ಈಸ್ಕೊಬಿಟ್ವಲ್ಲ, ಇನ್ನೊಂದೊಂದು ಐಸ್ ಕ್ರೀಮ್ ಕೊಡ್ತೀವಿ, ಮುಗೀತು.
ತಿನ್ಬಿಟ್ರು ಇನ್ನೇನ್ ಮಾಡ್ತೀವಿ? ಕೊಟ್ಟೆ ಈಸ್ಕೊಂಡು.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಸುಮ್ನೆ ಅಂತ ಕಣ. ಏ ಸುಮ್ನೆ ಅಂತ ಬಾರ. ಏ ಕೊಡಲ್ಲ ಈ ಪಾಪಲೆ ಹತ್ರ ಓಡೋಗ್ಬಿಟ್ವಲ್ಲ ನಾವು. ಹೆಂಗ್ ಓಡೈತವ್ರು ನೋಡು, ಬ್ಯಾಟ್ ಕಿತ್ಕೊಬಿಟ್ರು, ಬ್ಯಾಟ್ ಕಿತ್ಕೊಬಿಟ್ರು ಅಂತ. ಶೇಖರ್ ತರ ದಾನ ಮಾಡೋ ವ್ಯಕ್ತಿ.
ನೋಡಿ, ಶೇಖರ್ಗೆ ಹೆಣ್ಣು ಹುಡುಕ್ತಿದೀವಿ ಈಗಲೂ ಕೂಡ.
ಅದಲ್ಲ ಅದಲ್ಲ, ನಮ್ಮ ಹುಲಿಗೆ ಇದೆ ಸಾಕು ತಗೋ ಹುಲಿ.
ಹಾ? ಏನೋ ಹೇಳ್ದೆ ನೀನು. ಓಲೆ ತಿನ್ನ ನೀನ್, ತಿನ್ನ. ಅಲ್ಲ್ ತೋರ್ಸು. ತಿನ್ನ ನೀನು.
ಲೇ ಜುಟ್ಟು, ನೀನ್ ಬಾ ಅಂದ್ರೆ ಬರ್ತೇನೆ ಇಲ್ಲ ಗೊತ್ತಿಲ್ಲ.
ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬತ್ತೀನಿ.
ಪುನೀತ್ ಸರ್ ಅಭಿಮಾನಿನ ನೀವು? ಅಪ್ಪು ಸರ್ ಅಭಿಮಾನಿ ಅಂತ ಏನಾದ್ರು ಹೇಳ್ತೀರಾ?
ನಮ್ಮಣ್ಣ ಇವತ್ತು ತೀರ್ಕೊಂಡಿದ್ದೇನೆ. ಇವತ್ತು ನಮಗೆ ಬಹಳ ಸಂಕಷ್ಟದಾಗಿದ್ದೀವಿ.
ಅವ್ರು ಕಳ್ಕೊಂಡಿರೋ ನೋವು ಎಲ್ರಿಗೂ ಹಂಗೆ ಇದೆ. ಬಟ್ ನಾವ್ ಮಾಡೋ ಒಳ್ಳೆ ಕೆಲ್ಸದಲ್ಲಿ ನಿಮ್ಗಳ್ ನಗುಲಿ ಅಪ್ಪು ಸರ್ನ ನೋಡೋಣ. ನಿಮ್ಗಳೆಲ್ರು ನಗುಲಿ ಅಪ್ಪು ಸರ್ ಕಾಣ್ತಾರ ನಮ್ಗೆ.
ಹ್ಯಾಪಿ ಆಗ್ತದೆ ಅಣ್ಣ, ನಮಗೆ ಖುಷಿ ಆಗ್ತದೆ.
ಲಾಸ್ಟ್ ಟೈಮ್ ಕಿರಿಕ್ ಆಗ್ಬಿಟ್ಟಿತ್ತಲ್ಲ ಟ್ರ್ಯಾಕ್ಟರ್ ಅವರು. ಚೆನ್ನಾಗೈತಾ ವಿಡಿಯೋ ಅದು? ತಗೊಳ್ಳಿ ಒಂದು ಐಸ್ ಕ್ರೀಮ್ ತಗೊಳ್ಳಿ. ಹಾ ಸರಿ ಅಣ್ಣ. ಹೋಯ್ತದಾ?
ಯಾರು ಅಂಕಲ್ ತರ ಕಾಣ್ತಾರೆ?
ಇಬ್ರು ಅಣ್ಣವ್ರೆ.
ಇವನು ಅವನು
ಅದ ಅಣ್ಣೆ.
ಅಣ್ಣ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Vikas Gowda ಚಾನೆಲ್ ನ.
ಸಾಕ, ಎಲ್ರಿಗೂ ಖುಷಿ ಆಯ್ತಾ?
ಖುಷಿ ಆಯ್ತಾ ಅಣ್ಣ? ನಿಮ್ಗೆಲ್ರಿಗೂ ಖುಷಿನಾ ಅಣ್ಣ? ಖುಷಿನಾ? ಇವಾಗ ಏನಾಯ್ತು ಅಂದ್ರೆ ಮ್ಯಾಟ್ರು 30 ನಿಮಿಷ ವಿಡಿಯೋ ಮಾಡಿದ್ದು, ಮ್ಯೂಟ್ ಮಾಡ್ಬಿಟ್ಟಿದೀನಿ ಮೈಕ್ ನ, ಒಂದು ವಾಯ್ಸ್ ಬಂದಿಲ್ಲ.
ಅಯ್ಯೋ ಮಹದೇಶ್ವರ.
ಜ್ಯೂಸ್ ಇಲ್ಲ, ಐಸ್ ಕ್ರೀಮ್ ಅಷ್ಟೇ. ತಾತ ತಗೊಳ್ಳಿ, ಐಸ್ ಕ್ರೀಮ್ ಕೊಡ್ತಿದ್ದ ಫ್ರೀ ಆಗಿ ಬೇಡವಾ? ಈ ಕಡೆ ಬನ್ನಿ, ಆಯ್ತು ಅಲ್ಲಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಬನ್ನಿ, Free ice cream ಕೊಡ್ತಾ ಇದೀವಿ, ಬರೋಣ. ಇಲ್ಲೊಂದ್ ಕೊಡು.
ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಅಂಗಡಿಯವ್ರಿಗೆಲ್ಲ ಕೊಡೋಣ ಬಾ ಗೌತಮ್. ಇವಾಗ ತಿನ್ನಿಯಾಕ ಖುಷಿ ಆಯ್ತಾ ಅಣ್ಣ? ತಾವ ಅಣ್ಣ. ವ್ಯಾಪಾರ ಹೆಂಗೈತೆ? ನಡೀತಾ ಇದೆ. ನಡೀತೈತಾ? ವ್ಯಾಪಾರ ಹೆಂಗೈತೆ? ಚೆನ್ನಾಗೈತಾ? ಫ್ರೀಯಾಗಿ ಐಸ್ ಕ್ರೀಮ್ ಕೊಡ್ತಿದ್ದ, ನಕ್ಕುದ್ರು ಮಾತ್ರ ಇಲ್ಲ ಕೊಡಲ್ಲ.
ಆಯ್ತು ಆಯ್ತು.
ಈಗ
ಎಲ್ಲ ಟೇಸ್ಟ್. ನಾನೇ ಇದನ್ನ ಸೇರಿಸಿ ಇದು ಆರನೇದು ತಿಂತಾ ಇದೀನಿ. ತುಂಬಾ ಟೇಸ್ಟ್ ಆಗದೆ, ತುಂಬಾ ಚೆನ್ನಾಗದೆ. ಅಲಲ ಕಿಲ್ಕಿಲಿ ಡವಡವ ನೀಲಕಂಠ ಓಂ ನಮ ಶಿವಾಯ ಗೋವಿಂದ ಗೋವಿಂದ. ಎಂಟ್ರನ್ ಸ್ವಾಮಿ ನಿನ್ ಪಾದ ಕರ್ಪತಿ ಆಗ್ಲಿ ಗೋವಿಂದ ಗೋವಿಂದ.
ಫ್ರೀಯಾಗಿ ನಿಮ್ಗೆಲ್ಲ ಖುಷಿ ಆಗ್ಲಿ ಅನ್ಬಿಟ್ಟು ಕೊಡ್ತಿದ್ದೋಣ, ಇನ್ನೇನಿಲ್ಲ. ಹಾ ಈಸ್ಕೊಳ್ಳಿ, ಇನ್ನೊಂದ್ ಬೇಕಾದ್ರೆ ಈಸ್ಕೊಳ್ಳಿ. ಫ್ರೀಯಾಗಿ ಕೊಡ್ತಾ ಇದೀವಿ, ಇನ್ನೊಂದು ಈಸ್ಕೊಳ್ಳಿ, ಬನ್ನಿ ಅಲ್ಲಿ ತಿನ್ಕೊಳ್ಳಿ. ಚೆನ್ನಾಗೈತಾ ತಾತ? ಇಷ್ಟ ಆಯ್ತಾ? ನಿಧಾನಕ್ಕೆ ತಿನ್ನಿ, ಆರಾಮಾಗಿ ತಿನ್ನಿ ನಿಧಾನಕ್ಕೆ. ನೋಡಿ ಎಷ್ಟು ಖುಷಿ ಪಡ್ತಾವ್ರೆ, ಫ್ರೀಯಾಗಿ ಕೊಟ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ.
ಫ್ರೀ ಅಂದ್ರೆ ಎರಡೆರಡು ಸೂಪರ್ ಆಗಿದೆ. ಕಾಸು ಅಂದ್ರೆ ಒಂದು, ಒಂದು.
ಕಾಸಂದ್ರೆ ಒಂದು. ಗೌತಮ್ ತಿನ್ ಲೋ ಮಚ್ಚ, ನಾನು ಒಂದ್ ಐಸ್ ಕ್ರೀಮ್ ತಿಂದಿಲ್ಲ ಇನ್ನು.
ನಾನು ಇನ್ ಮೊದಲನೇ ಮಚ್ಚ.
ಅಷ್ಟು ಐಸ್ ಕ್ರೀಮ್ ಕೊಟ್ಟಿದೀವಿ. ಎಷ್ಟೊತ್ತಿಂದ ಎಷ್ಟು ಒಂದ್ ನೀನು ನಿಜ ಹೇಳು.
15.
15.
15 ಪ್ಲಸ್.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ನಾನ್ ಒಂದ್ ಐಸ್ ಕ್ರೀಮು ತಿಂದಿಲ್ಲ ಕಣ್ರು. ಅಷ್ಟು ಸಲ ಒಂದ್ ಐಸ್ ಕ್ರೀಮ್ ತಿಂದಿಲ್ಲ ಅಂತ ನೀನ್ ನಾಯಿ ನೆಕ್ತಂಗ್ ನೆಕ್ತ ಅಂತ ತಿನ್ನೋ ಮಚ ಅಂತ ಕೊಡ್ದೆ.
ಈ ಚೀಪ್ ಅದ್ರಲ್ಲಿರೋ ಮಜಾ ಬೇರೆ ಯಾವ್ದ್ರಲ್ಲೂ ಇಲ್ಲ.
ನಿಮ್ಗೇನಾದ್ರೂ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹೊಟ್ಟೆ ರಿಲೇಟೆಡ್ ಯಾವ್ದಾದ್ರು ಸಂಬಂಧಪಟ್ಟ ಪ್ರಾಬ್ಲಮ್ ಇದ್ರೆ ಅಮೃತ್ ನೋನಿನ ಯೂಸ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಹಾಕಿರ್ತೀನಿ.
ವಿಶಾಲವಾದ ಹೃದಯಕ್ಕಿಂತಿಯು ಎಲ್ಲಿದೆ?